News 8 Kannada ಸುದ್ದಿ ಸಂಚಯಕ್ಕೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ಬೆಂಗಳೂರು ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಕೆಂಗೇರಿ ಉಪನಗರದ 1ನೇ ಮುಖ್ಯ ರಸ್ತೆಯಲ್ಲಿರುವ ಸಾಲೆಹಾ ಬಿಲ್ಡಿಂಗ್ ಬಳಿ 70ನೇ ವರ್ಷದ ಅದ್ದೂರಿ ಕನ್ನಡ ರಾಜ್ಯೋತ್ಸವವನ್ನು ಭವ್ಯವಾಗಿ ಆಚರಿಸಲಾಯಿತು. ಕಾರ್ಯಕ್ರಮದಲ್ಲಿ ಕನ್ನಡ ಧ್ವಜಾರೋಹಣ ನೆರವೇರಿಸಿ ರಾಜ್ಯೋತ್ಸವವನ್ನು ಸಂಭ್ರಮದಿಂದ ಆಚರಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಶಾಸಕ ಎಸ್.ಟಿ. ಸೋಮಶೇಖರ್ ಅವರು ಆಗಮಿಸಿ ರಾಜ್ಯೋತ್ಸವದ ಅಂಗವಾಗಿ ಪೌರ ಕಾರ್ಮಿಕರು, ಕಡುಬಡವರು, ಅರ್ಚಕರು ಮತ್ತು ಬೀದಿ ಬದಿ ವ್ಯಾಪಾರಿಗಳಿಗೆ ಸೇರಿ ನೂರಾರು ಜನರಿಗೆ ಕಂಬಳಿಗಳನ್ನು ವಿತರಿಸುವ ಮೂಲಕ ಮಾನವೀಯತೆ ಮೆರೆದರು. ಈ ಸಂದರ್ಭದಲ್ಲಿ ಬೆಂಗಳೂರು ಪಶ್ಚಿಮ ಜಿಲ್ಲಾ ಕಾಂಗ್ರೆಸ್ ಸಮಿತಿ ಉಪಾಧ್ಯಕ್ಷ ಮೊಹಮ್ಮದ್ ಸಾಲೆಹಾ, ಬಂಡೇಮಠ ವಾರ್ಡ್ ಅಧ್ಯಕ್ಷ ಟಿ. ಪ್ರಭಾಕರ್, ಅಲ್ಪಸಂಖ್ಯಾತರ ಬ್ಲಾಕ್ ಉಪಾಧ್ಯಕ್ಷ ಅಮಾನುಲ್ಲಾ, ಯೂತ್ ಕಾಂಗ್ರೆಸ್ ಅಧ್ಯಕ್ಷ ಎಂ. ಅರುಣ್ ಕುಮಾರ್, ಮುಖಂಡರಾದ ವೈ. ಕೃಷ್ಣ, ಸಜ್ಜಾದ್ ಬಾಬು, ಎಚ್. ಪದ್ಮ ಹರೀಶ್ ಸೇರಿದಂತೆ ಅನೇಕ ಸ್ಥಳೀಯ ನಾಯಕರು ಹಾಗೂ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಇದೇ ನಾಡು, ಇದೇ ಭಾಷೆ ಎಂದೆಂದೂ ನನ್ನದಾಗಿರಲಿ. ಎಲ್ಲೇ ಇರಲಿ, ಹೇಗೆ ಇರಲಿ, ಕನ್ನಡವೇ ನಮ್ಮ ಉಸಿರಲ್ಲಿ. ಇದೇ ನಾಡು, ಇದೇ ಭಾಷೆ ಎಂದೆಂದೂ ನನ್ನದಾಗಿರಲಿ.
ಇವತ್ತು ಯಶವಂತಪುರ ಕ್ಷೇತ್ರದ ಶಾಸಕರು ಶ್ರೀ ಎಸ್.ಟಿ. ಸೋಮಶೇಖರ್ ಅವರು ಆಗಮಿಸಬೇಕಾಗಿತ್ತು. ಅವ್ರ ಪರವಾಗಿ ನಮ್ಮ ಎಲ್ಲ ಮುಖಂಡರು ಸೇರಿ ಈ ಕನ್ನಡ ಧ್ವಜನ ಧ್ವಜಾರೋಹಣ ಮಾಡಿದ್ದೀವಿ.
ಈ ಕಡೆ ತಿರುಗಿ.
ನಾವು ಕೆಂಗೇರಿ ಹಾಗೂ ಬಂಡೆಮಠ ವಾರ್ಡು, ಕೆಂಗೇರಿ ವಾರ್ಡಿಂದ ನಮ್ಮ ಶಾಸಕರಿಗೆ ಕನ್ನಡ ರಾಜ್ಯೋತ್ಸವ ಶುಭಾಶಯಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ.
ಈ ಕಡೆ ನಿಲ್ಬೇಡಣ.
ಎಲ್ಲರಿಗೂ ಒಂದು ಅವಕಾಶ ಏನಪ್ಪಾ ಅಂದ್ರೆ, ಇವತ್ತು ನವೆಂಬರ್ 1 ಕನ್ನಡ ರಾಜ್ಯೋತ್ಸವನ ಎಲ್ಲರೂ ಸೇರಿ ಇಡೀ ದೇಶನೇ ಆಚರಣೆ ಮಾಡ್ಬೇಕಾಗಿತ್ತು, ಮಾಡ್ತಾವ್ರೆ.
ಮೇಲೆ ಮಾಡಿ ಅಣ್ಣ, ಎಲ್ಲ ಕಟ್ಟಾಯ್ತು. ಎಲ್ಲ ಕಟ್ಟಾಯ್ತು, ಇನ್ನು ಮೇಲೆ ಮಾಡಿ. ಹಾಂ.
ಎಲ್ಲರೂ ಕನ್ನಡಕ್ಕೆ ಒಂದು ಅಭಿಮಾನವನ್ನು ಎಲ್ಲರೂ ಯಾವುದೇ ಆಗ್ಲಿ, ಒಂದು ಬೋರ್ಡ್ ಇದ್ರೆ, ಆಚೆ ಕಡೆ ಇದ್ರೆ ಒಂದು ಕನ್ನಡ ಅಕ್ಷರ ಹಾಕಿ ಅಂತ ಹೇಳುವಂತ ನಾವುಗಳೆಲ್ಲ ಕನ್ನಡದವ್ರು ಮಾಡ್ಬೇಕಾಗುತ್ತೆ. ಈ ಕನ್ನಡ ರಾಜ್ಯೋತ್ಸವ ಅಲ್ಲ, ಪ್ರತಿ ವರ್ಷ ಪ್ರತಿ ದಿವಸ ಕನ್ನಡ ಅನ್ನೋದೇ ಎಲ್ಲರೂ ನಾವು ಮನ್ಗಂಡ್ಕೊಂಡು ನಾವು ಕನ್ನಡನ ಬಹಳ ಆದಷ್ಟು ಯಶಸ್ವಿಯಾಗಿ ಕನ್ನಡನ ಇಡೀ ಭಾರತ ದೇಶಕ್ಕೆ ನಮ್ದು ಕನ್ನಡ.